ಚೆನ್ನಾಗಿದ್ಯಾ? ಅಂದರೆ ಬೋರ್ವೆಲ್ ನೀರೇನಾದರೂ ಬಿಡ್ತಾರೆ ಇದಕ್ಕೆ? ಪೈಪ್ ಹಾಕಿದ್ದಾರೆ. ಓಕೆ, ಸ್ಟಾರ್ಟ್ ಮಾಡೋಣ ಅನ್ಕೊಂಡಿದ್ದೀನಿ ಇವಾಗ ಕೀರ್ತನ. ಓಕೆ, ನಮಸ್ಕಾರ ಕರ್ನಾಟಕ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಹೋಗ್ತಿದ್ದೀವಿ ಇವತ್ತು ಒಂದು ಹೊಸ ಅಡ್ವೆಂಚರ್ ಮಾಡೋದಕ್ಕೆ on A D V. Okay, ಹೆಸರು ಬಂದು ಬೆಟ್ಟದ್ದು Baradi Betta ಅಂತ. ಆಲ್ರೆಡಿ ಒಂದ್ಸಲ ಹೋಗಿದ್ದೀನಿ. ಫಸ್ಟ್ ಟೈಮ್ ಹೋದಾಗ ವ್ಯೂಸ್ ಬಂದು ಒನ್ ಸೆವೆಂಟಿ ಫೈವ್, ನೂರ ಎಪ್ಪತ್ತೈದು ವ್ಯೂಸ್ ಬಂದಿತ್ತು ಫಸ್ಟ್ ಟೈಮ್ ಹೋಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ. ಈ ಸಲ ಮತ್ತೆ ಅದೇ ಬೆಟ್ಟಕ್ಕೆ ಇನ್ನೊಂದ್ಸಲ ಹೋಗ್ತಿದ್ದೀನಿ, ನೋಡೋಣ ಈ ಸಲ ಎಷ್ಟು ವ್ಯೂಸ್ ಬರುತ್ತೆ ಅಂತ. ಒಬ್ಬನೇ ಹೋಗ್ತಿಲ್ಲ, ಇಬ್ರು ಹೋಗ್ತಿದ್ದೀವಿ. ಇದು ಬಂದು ನೆಲಮಂಗಲ ಇಂದ ಒಂದ್ ಟೆನ್ ಫಿಫ್ಟೀನ್ ಕಿಲೋಮೀಟರ್ ಆಗ್ಬೋದು ಅನ್ಸುತ್ತೆ. ಏನಮ್ಮ ಏ, ಬರೀ ನಗ್ತಿರೋ ನೀನು, ಬರೀ ನಗ್ತಿರೋ. ಇವಾಗ ಎಲ್ಲಾದ್ರೂ ಒಂದ್ ಸ್ವಲ್ಪ ಹೊಟ್ಟೆಗೆ ತಿನ್ಕೊಂಡು ಹೋಗ್ಬೇಕು. ಮಿಲ್ಟ್ರಿ ಹೋಟ್ಲಿದೆ ಹೋಗೋಣ. ಹ್ಮ್ ಏನ್ ನಿಂದು ಚೆನ್ನಾಗಿದ್ಯಾ? ಸಿದ್ಧಗಂಗಾ ತಟ್ಟೆ ಇಡ್ಲಿ ಹೋಟೆಲ್ ಏನ್ ಸಖತ್ತಾಗಿದೆ ಇಡ್ಲಿ ಅಂದ್ರೆ, ಏನ್ ಸಾಫ್ಟ್ ಸಾಫ್ಟ್ ಆಗಿದೆ ನೋಡಿ ಇಲ್ಲಿ. ಹ್ಮ್ ಟೇಸ್ಟ್ ಕೂಡ ಸಖತ್ತಾಗಿದೆ. ಎಷ್ಟು ಸಲ ಹೇಳ್ತೀಯ ಮೊಬೈಲ್ ನನ್ನ ಹತ್ರನೇ ಐತೆ, ಮೊಬೈಲ್ ನಿನ್ನ ಹತ್ರನೇ ಐತೆ.
ಆಮೇಲೆ ನನಗೂ ಬೈತೆ.
ಯಾವ ಥರ ಬೈದಿದ್ರ ನಿಂಗೆ ಹೇಳು? ಇಲ್ಲಿಂದ ಆ್ಯಕ್ಚುಯಲ್ ಆಫ್ ರೋಡ್ ಸ್ಟಾರ್ಟು. ಹಾಂ, ಅವ್ರು ಹೇಳಿರೋದು ಸಿಮೆಂಟ್ ರೋಡು ಆ ಕಡೆಯಿಂದ ಬಂದರೆ, ನಿಮಗೇನಾದರೂ ಆಫ್ ರೋಡ್ ಬೇಕಂದರೆ ಈ ರೋಡಲ್ಲಿ ಬಂದ್ರಿ. ಸಿಮೆಂಟ್ ರೋಡ್ ಹೋಯ್ತಲ್ಲಿ, ಇದು ಆಫ್ ರೋಡು. ಚಿಕ್ಕ ಬೆಟ್ಟ, ಅಷ್ಟೊಂದೇ ದೊಡ್ಡ ಬೆಟ್ಟ ಅಲ್ಲ, ಆದರೆ ಮೇಲೆ ವ್ಯೂ ಪಾಯಿಂಟ್ ಸಖತ್ತಾಗಿದೆ. ಹೌದು, ಆದರೆ ನಾವು ಲಾಸ್ಟ್ ಟೈಮ್ ಬಂದಾಗ ದೇವಸ್ಥಾನ ಓಪನ್ ಇರಲಿಲ್ಲ. ಓ ಓ ಓ ಓ ಓ ಓ ಓ ಕುಳೆ, you can ಕುಳೆ.
ಆಮೇಲೆ.
ಇಲ್ಲಿ ಲೆಫ್ಟ್ ತಿರ್ಕೊಂಡ್ರೆ ಏನ್ ಸಖತ್ತಾಗಿದೆ ಮಾತ್ರ. ಆಫ್ ರೋಡಿಗೆ ಎಕ್ಸ್ಪಲ್ಸು. ರೋಡಲ್ಲಿ ಓಡಿಸಿ ಓಡಿಸಿ ಆಫ್ ರೋಡ್ಗೆ ಅವಾಗ ಅವಾಗ ಎತ್ಕೊಂಬಂದ್ರೆ ಮಜಾನೇ ಬೇರೆ. ಆ ರೋಡ್ ಹೇಳಿರ್ತಾರೆ, ಆಫ್ ರೋಡ್ ಬೇಡ ಅಂದರೆ ಈ ರೋಡಲ್ಲಿ ಬಂದ್ರಿ ನೀವು.
ಹೋಗ್ಬೇಕಾದ್ರೆ ಈ ರೋಡ್
ಹೌದು ಇದ್ದಾರೆ.
ಕೆಳಗಡೆ ಬೈಕ್.
ಹತ್ತು ಕುತ್ಕೋತೀರಾ ಹತ್ಕೊಂತೀರಾ? ಇಳ್ದು ಬಿಡಿಲ್ಲ ಅಂದರೆ ನಡ್ಕೊಂಡು ಬಾ ಮೇಲ್ವರೆಗೂ. ಎತ್ಕೊಂಬರಲ್ಲ ಬೈಕ್ ಮೇಲೆ? ಏನಕ್ಕಂತೆ ಬಾ. ಊ ಶರ್ಟ್ ಯಾರು ಗುರು ಸಿಮೆಂಟ್ ಹಾಕಿದಾನೆ? ಅದು ನೋಡೇ ಇಲ್ಲ ಸಿಮೆಂಟ್ನ. ಅಯ್ಯಯ್ಯಯ್ಯೋ, ಎಷ್ಟು ಹ್ಯಾಂಡ್ ಹೈಟ್ ಮಾಡ್ಸಿರೋ ತಲೆನೋವು. ಆ ಕಡೆ ಹಾಕ್ಬಿಡ್ತೀನಿ ರೀ. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ ಕುಳೆ ರೋದ್ನೆ. ಓಕೆ ಕಾಮ್ ಕುಳೆ ಕಾಮ್, ರೆಸ್ಟ್ ಮಾಡು. ನೋಡಿ ಇದೇ ದೇವಸ್ಥಾನ. ಯಾರೋ ಬಂದಿದ್ದಾರೆ ಅಂದರೂ ನಮ್ಮದು ಎಕ್ಸ್ಪೆಕ್ಟೇಷನ್ ಅಷ್ಟು ಜನ ಇಲ್ಲ, ಮೂರು ಜನ ಇದ್ದಾರೆ ಅಷ್ಟೇ. ಈ ಸಿಮೆಂಟ್ ಗುಡ್ಡೆ ಬಂದು ಪೈಪ್ ಲೈನ್ಗೆ ಹಾಕಿದ್ದಾರೆ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಅವ್ರು ಬರೋದು ನಾವು ಒಂದೇ ಒಂದು ಫೋಟೋ ತೆಗಿಯೋಣ. ಸಿಕ್ಕಾಪಟ್ಟೆ ಗಾಳಿ, ನಾನು ಮಾತಾಡ್ತಿರೋದು ಕೇಳಿಸ್ತಿಲ್ಲ ಅನ್ಸುತ್ತೆ. ಬಂದ್ರು ಬಂದ್ರು, ನಿಧಾನ. ಓ ಹುಷಾರು ಪಾಪ, ಸಿಕ್ಕಾಪಟ್ಟೆ ಗಾಳಿ ಇದೆ.
ಓಕೆ, ಇವಾಗ angle not okay okay but not okay. Camera ಕೊಡು.
ಸು
ಹಾಂ,
ಕರೆಕ್ಟಾಗಿ ತೆಗಿ.
ಆಫ್ ಮಾಡ್ದಾ?
ಇಲ್ಲ. ಮುಸ್ತಫಾ.
Right plus right angle.
ಹೆಸರು ಚೇಂಜ್ ಮಾಡೋಣ ನಿಂದು.
Wow,
ಹಾಂ, ಹೆಸರು ಚೇಂಜ್ ಮಾಡೋಣ. Praveen Shaiva ತೆಗ್ದು, Praveen Shaiva ತೆಗ್ದು ಮುಸ್ತಫಾ ಅಂತ.
ಏನು ಸಖತ್ತಾಗಿ ಬರ್ತಿದೆ ಗೊತ್ತಾ ಫೋಟೋಸು. ಓಕೆ, ಇನ್ಸ್ಟಾಗ್ರಾಮಲ್ಲಿ ಒಂದು ಫೋಟೋ ಹಾಕ್ತೀನಿ. ಅಂದರೆ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ, ಓಕೆನಾ? ಅಷ್ಟು ಈಸಿಯಾಗಂತೂ ಬರಲ್ಲ, ಒಂದು ಹಾಫ್ ಆನ್ ಅವರ್ ಅಂತೂ ಆಗುತ್ತೆ ಅದೊಂದು ಫೋಟೋ ತೆಗಿಯೋದಕ್ಕೆ. ಕಪಲ್ ಫೋಟೋ, ಓಕೆನಾ? ಹಾಕಿದ್ಮೇಲೆ ಅದ್ರ ಹಿಂದೆ ಇರೋ ರಿಸ್ಕ್ ಏನಂತ ನಾನು ಹೇಳ್ತೀನಿ. ಅಷ್ಟು ಈಸಿ ಇಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ.
ಇದನ್ನ ಇಟ್ಟೆ ವಿಡಿಯೋ ಮಾಡು.
ಅದರಲ್ಲೇ ತೆಗಿತೀನಿ.
ಇದರಲ್ಲೇ ತೆಗಿತ್ಯಾ?
ಓಕೆ, ಅದು ತೆಗ್ದ್ಮೇಲೆ ಆಮೇಲೆ ಸಿಗೋಣ. ಎಲ್ಲ ಎತ್ಕೊಂಡಿದ್ದೀನಿ ಬಾ. ಅಯ್ಯೋ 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 ಅಯ್ಯೋ. ಹಿಂದೆಯಿಂದ ಒಂದ್ಸಲ ತೋರಿಸ್ಬಿಡ್ತೀನಿ ಬನ್ನಿ ಬೆಟ್ಟ ನಿಮಗೆ. ನೋಡಿ ಇಷ್ಟೇ. ಪೂಜಾರಿ ಬಂದಿಲ್ಲ, ಬಂದಿದ್ರೆ ಒಳಗೆ ಹೋಗ್ಬಿಟ್ಟು ತೋರಿಸ್ಬೋದಿತ್ತು. ನೋಡಿ ಕಲ್ಯಾಣಿ ಇದೆ ಇಲ್ಲೇ, ಒಳಗೆ ಹೋಗ್ಬೋದು. ಗೇಟ್ ಕೂಡ ಓಪನ್ ಇದೆ. ನೋಡ್ತೀರಾ ಕಲ್ಯಾಣಿನ? ಅಂದರೆ ಬೋರ್ವೆಲ್ ನೀರೇನಾದರೂ ಬಿಡ್ತಾರೆ ಇದಕ್ಕೆ? ಪೈಪ್ ಹಾಕಿದ್ದಾರೆ, ನೀರು ಬಿಡೋದಕ್ಕೆ ಹಾಕಿರೋದು ಇದನ್ನು. ಸಕ್ಕತ್ತಾಗಿದೆ ದೇವಸ್ಥಾನ ಮಾತ್ರ ನೋಡಿ, ಏನು ಸೂಪರ್ ಆಗಿದೆ ವ್ಯೂ ಪಾಯಿಂಟ್. ಓ ಓ ಓ
ಏನು ಇಷ್ಟೊಂದು ಅಂಶ ಅದು ಹಾಕ್ಬಾರ್ದು.
ಕಂಟ್ರೋಲ್ ಸಿಗಲ್ಲ, ಹೋಗ್ಬಿಡ್ತಾರೆ ಬೇಲಿ ಒಳಗೆ ಅಂತ ಹಾಕಿದ್ದಾರೆ. ನೆಕ್ಸ್ಟ್ ಎಲ್ಲ ಹೋಗೋಣ? What's the next week plan? Actually ಏನು ಗೊತ್ತಾ, ನಾವು ವೀಕ್ಲಿ ಒನ್ಸ್ ಹೋಗ್ತೀವಿ ಅಷ್ಟೇ. ನನಗೂ ಅವಳಿಗೂ ಫ್ರೀ ಇರೋದಂತಂದರೆ ಸಂಡೇ ಒಂದೇ ದಿನ. ಅದನ್ನು ಒಂದು ವಾರ ಇದ್ದರೆ ಇರ್ತೀವಿ, ಇನ್ನೊಂದು ವಾರ ಇದ್ದರೆ ಇರಲ್ಲ. ಅದಕ್ಕೋಸ್ಕರ ಸಿಕ್ಕಿರೋ ಟೈಮ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕು ನಾವು, ಇಲ್ಲ ಅಂದರೆ ಆಗಲ್ಲ. ನೀವೇನು ರೀಲ್ಸ್ ಎಲ್ಲ ನೋಡ್ತೀರೋ, ಈ ವೀಡಿಯೋಸ್ ಎಲ್ಲ ನೋಡ್ತೀರೋ, ಅದು ಬಂದು
ಮತ್ತೆ ಬೆಟ್ಟದ ಮೇಲೆ ಹೋಗ್ತಿದ್ಯಾ?
ಇಲ್ಲ.
ಅದೆಲ್ಲ ಭಾನುವಾರನೇ ಮಾಡಿರ್ತೀವಿ ನಾವು, ಓಕೆನಾ? ನೀವು ನೋಡೋದು ವಾರ ಪೂರ್ತಿ ನೋಡ್ತೀರಾ. ನಾವು ಜೊತೇಲಿಲ್ಲ, ನಾನು ಬೇರೆ ಕಡೆ ಇರೋದು, ಅವಳು ಬೇರೆ ಕಡೆ ಇರೋದು. ವಾರಕ್ಕೆ ಒಂದ್ಸಲ ನಾನು ಮನೆಗೆ ಬರೋದು. ಸೊ ಹಂಗಾಗಿ ಸ್ವಲ್ಪ ವೀಡಿಯೋಸ್ ಕಡಿಮೆ. ಒಂದು ಸ್ವಲ್ಪ ಸ್ಟೆಬಿಲೈಸ್ ಆಗಲಿ, ಆಮೇಲೆ ಮಾಡೋಣ. ಇದೆಲ್ಲ ಸುಮ್ಮನೆ ಒಂಥರ ಹೆಂಗೆ ಅಂದರೆ ಫೌಂಡೇಶನ್ ಥರ ಆಗ್ತಿರೋದು ಇವಾಗ. ಫಸ್ಟ್ ಆಫ್ ಆಲ್ ಇವಾಗ ನಮ್ದೇನೇನಿದೆ, ನಮ್ಮ ಹತ್ರ ಏನಿದೆ ಅದನ್ನು ತೋರಿಸ್ತಿದ್ದೀವಿ, ಓಕೆನಾ? ಇದೆಲ್ಲ ಒಂದು ಸ್ಟಾರ್ಟಪ್ ಅಷ್ಟೇ, ಕಿಕ್ ಸ್ಟಾರ್ಟ್ ಥರ. ನಮ್ಮ ಡೆಸ್ಟಿನೇಷನ್ ತುಂಬ ಇದೆ ಬಿಡಿ, ಅದನ್ನು ರೀಚ್ ಆಗಬೇಕಂತಂದರೆ ನಾವು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಈ ಥರ ವೀಡಿಯೋಸ್ ಮಾಡ್ತಿದ್ದೀವಿ. ಇವೆಲ್ಲ ನಮ್ಮ ಮನೆಯಿಂದ ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿರೋ ಜಾಗಗಳಷ್ಟೇ. ನಾವಿನ್ನೂ ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಬಿಟ್ಟು ಎರಡು ಮೂರು ಸಾವಿರ ಕಿಲೋಮೀಟ್ರ್ ಹೋಗೋದಿದೆ. ಇದೆಲ್ಲ ಮಾಡ್ತೀವಿ. ಇಲ್ಲೇನೋ ಇದೆ, ಆಂಜನೇಯ ಸ್ವಾಮಿ ಕಾಪಾಡಪ್ಪ, ಆ ಥರ. ಅದಕ್ಕೋಸ್ಕರ ಫಸ್ಟ್ ಇದೆಲ್ಲ ನೋಡಿಕೊಂಡು ಆಮೇಲೆ ಲಾಂಗ್ ಟ್ರಾವೆಲಿಂಗ್ ಮಾಡೋಣ. ಫುಲ್ ಟೈಮ್ ಮಾಡ್ತೀನಿ, ಓಕೆನಾ? ಒಂದು ಕಾಲಕ್ಕೆ I promise I will be become a full time YouTuber. ಅಲ್ಲಿವರೆಗೂ ಮಾಡಬೇಕಲ್ಲ ಕೆಲಸನ, ಅದಕ್ಕೋಸ್ಕರ ಕೆಲಸ ಮಾಡೋಣ. ನಿಮ್ಮ ಪ್ರೀತಿ, ವಿಶ್ವಾಸ, ಹಾರೈಕೆ ಹಿಂಗೆ ಇತ್ತಂದರೆ ಆದಷ್ಟು ಬೇಗ ನಾವು ಕೂಡ ಫುಲ್ ಟೈಮ್ ಯೂಟ್ಯೂಬರ್ ಆಗ್ಬೋದು. ಏನಂತೀರಾ ಕೀರ್ತನ? ಆಗೋಣ ಫುಲ್ ಟೈಮ್ ಯೂಟ್ಯೂಬರ್. ಸದ್ಯಕ್ಕಿರೋದು ಒಂದೇ ಏಮು, ಅದು want to become a full time YouTuber ಅಷ್ಟೆ, ಇನ್ನೇನು ಇಲ್ಲ. ಕೆಲಸ ಮಾಡ್ತಿರೋದೇ ಅದೊಂದ್ರ ಮೇಲೆ. ಅದಕ್ಕೋಸ್ಕರ ರಿಸಲ್ಟ್ ಸ್ವಲ್ಪ ಬರೋದಿದೆ. ರಿಸಲ್ಟ್ ಬಂದರೆ ಆಗ್ಬೋದು ನಾವು. ಅಷ್ಟು ಈಸಿ ಇಲ್ಲ ಫುಲ್ ಟೈಮ್ ಯೂಟ್ಯೂಬರ್ ಆಗೋದಂತಂದರೆ. ಇಲ್ಲ ಸರಿಯಾಗಿ ದುಡ್ಡಿರಬೇಕು, ಇಲ್ಲ ಅಂತಂದರೆ
ಸರಿಯಾಗಿ ದುಡ್ಡು ಮಾಡಬೇಕು,
ಸರಿಯಾಗಿ ದುಡ್ಡು ಮಾಡ್ತಿರ್ಬೇಕು ಯೂಟ್ಯೂಬಿಂದ, ಅವಾಗ ಒಂದ್ರ ಮೇಲೆ ಡಿಪೆಂಡ್ ಆಗ್ಬೋದು.
ದುಡ್ಡು ಮಾಡಬೇಕು.
ಸರಿಯಾಗಿ ದುಡ್ಡು ಮಾಡ್ತಿರ್ಬೇಕು ಯೂಟ್ಯೂಬಿಂದ, ಅವಾಗ ಒಂದ್ರ ಮೇಲೆ ಡಿಪೆಂಡ್ ಆಗ್ಬೋದು. ಇವಾಗ ಹೆಂಗಾಗಿದೆ ಅಂತ ಅಂದರೆ, ನಾವು ಬೇರೆ ಕಡೆ ದುಡಿಯೋದನ್ನು ತೊಗೊಂಬಂದು ಯೂಟ್ಯೂಬ್ ಮೇಲೆ ಹಾಕೋ ಥರ ಆಗಿದೆ. ಯೂಟ್ಯೂಬಿಂದ ಅಷ್ಟೊಂದೇನು ಅರ್ನಿಂಗ್ಸ್ ಬರ್ತಿಲ್ಲ. ಅದಕ್ಕೋಸ್ಕರ once it get start earning, then we can fully involve to this, okay? ಆ ಥರ ಒಂದು ಸಲ ಇದರಿಂದ ಏನಾದರೂ ರೆವಿನ್ಯೂ ಬರೋ ಥರ ಆಯಿತು ಅಂತ ಅಂದರೆ, ಅಂದರೆ ಸಫಿಷಿಯೆಂಟ್ ರೆವೆನ್ಯೂ ಬರೋ ಥರ ಆಯ್ತು ಅಂತ ಅಂದರೆ ಆಮೇಲೆ ನಾವು ಇದನ್ನು ಫುಲ್ ಟೈಮು ತೊಗೋಬೋದು. ಅಲ್ಲಿವರೆಗೂ ಕಷ್ಟ ಆಗುತ್ತೆ. ಇವಾಗಲೇ ನಿಮಗೇನು ಅನಿಸುತ್ತೆ, ಒಂದು ವಿಡಿಯೋ ಮಾಡೋದಕ್ಕೆ ಎಷ್ಟು ಖರ್ಚಾಗ್ತಿರ್ಬೋದು ಹೇಳಿ ನನಗೆ, ಅಪ್ರಾಕ್ಸಿಮೇಟ್ ಕಮೆಂಟ್ ಹಾಕಿ ನೋಡೋಣ.
ಹಾ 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 ಏನಿದು ಹಿಡ್ಕೋ ಬಕೆಟು ಚಾಪಿನೇ ತಗೋ, ಮರ್ಯಾದೆ ಕಳೀತೀಯ ನನ್ನ ನೀನು. ಕುತ್ಕೋ, ಇವೆಲ್ಲ ಹತ್ತು ಹೇಳ್ತೀನಿ ಬಿಡು, ಹತ್ತು. ಅಯ್ಯೋ ಹಿಡ್ಕೋ.
ಒಂದ್ ನಿಮಿಷ. ಹಾ,
ಅಲ್ಲ ಅವೆಲ್ಲ ನಿನ್ಗೆ ಯಾವಾಗ ತಗೋಬೇಕಂತನೂ ಗೊತ್ತಿಲ್ವಾ? ಅದಕ್ಕೆ ಅಂತಾನೆ ಅದಕ್ಕೆ ಅಂತಾನೆ ಇನ್ನೊಂದ್ಸಲ ಕರ್ಕೊಂಬಾ.
ನೀನ್ ತಾನೇ ಹೇಳಿದ್ ತಗೋ ಅಂತ.
ಎಲ್ಲ ಹೋಗಿ ಬರ್ಬೇಕಾದ್ರೆ ಅವನ್ನೆಲ್ಲ ಹಿಡ್ಕೊಂಡು ಚಾಪೆ ಬಕೆಟು ಇನ್ಯಾರು ತಗೊಂಡ? ನಾವೀಗ ಮನೆಗೆ ಹೋಗ್ತಿದ್ದೀವಿ. ಸೊ ಸ್ನೇಹಿತರೆ, ನಮ್ಮನೆ ಹತ್ರ ಬಂತು, ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಇದಾಗಿತ್ತು ಇವತ್ತಿನ ಈ ಲಾಗ್. ನೋಡಿ ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ ಹಾಗೂ ಕಮೆಂಟ್ ಹಾಕಿ. ನಿಮ್ಮ ಒಪಿನಿಯನ್ ನನಗೆ ತುಂಬ ಮ್ಯಾಟರ್ ಆಗುತ್ತೆ. ಸೊ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ವಿಡಿಯೋದಲ್ಲಿ ಏನೇ ನಿಮ್ಗೆ ಅನಿಸಿದ್ರು ಸಜೆಷನ್ಸ್ ಕರೆಕ್ಷನ್ಸ್ ಏನೇ ಇರಲಿ ನೀವು ಕಮೆಂಟ್ ಹಾಕಿ. ಅದರಿಂದ ನಾನು ತಿದ್ಕೊಳ್ಳೋಕೆ ಚಾನ್ಸಸ್ ಸಿಗುತ್ತೆ. ಇಲ್ಲ ನಿಮ್ಗೆ ಆ ಏನೋ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಇಷ್ಟ ಆಗಿತ್ತಂದರೆ ನಾನು ಅದನ್ನು ಕ್ಯಾರಿ ಓವರ್ ಮಾಡ್ತೀನಿ, ನೀವು ಮತ್ತೆ ಮತ್ತೆ ಅದನ್ನು ನೋಡ್ಬೋದು. ಅದಕ್ಕೋಸ್ಕರ ಕಮೆಂಟ್ ಬಾಕ್ಸ್ನ ತೆರೆದಿಟ್ಟಿರ್ತೀನಿ. ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಾರದಲ್ಲಿ ಹೊಸ ಜಾಗದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you, take care, love you.